ಬನ್ನಿ ಬನ್ನಿ, ಏನ್ ಬೇಕು? ಸಾವ್ಕಾರ್ರೆ, ಏನಿಲ್ಲ, ಒಂದ್ ಜೊತೆ ವಾಲೆಯ ಮಾರ್ಬೇಕಾಗಿತ್ತು, ಅದಕ್ಕೆ ಬಂದೆ. ಎಷ್ಟು ಗ್ರಾಮ್ ಇದಾವು ಚೆಕ್ ಮಾಡಿ ಬುದಿ, ಅದು ಎಷ್ಟಿದಾವು ನೋಡಯ್ಯ. ನಾವು ತಕೊಳಕ್ಕಿಲ್ಲ, ಬೇಕಾದ್ರೆ ಅಡಮಾನ ಇರ್ಸ್ಕೊತೀವಿ. ಅಡ ಇಡ್ತೀಯಾ? ಎಷ್ಟು ಕೊಟ್ಟಿರಿ ಬುದಿ? ಒಂದು 15,000. ಅಯ್ಯೋ ಬುದಿ, ವಾಸ ಹೋಗನ್ ಬುದಿ, ವಾಸ ಹೋಗತ್ತೆ, ಇಲ್ಲಾಂದ್ರೆ ತಕೊಂಡೆ ಬಿಡಿ. ಅದೆಷ್ಟಕ್ಕದವು? ಈಗ ನಿನ್ಗೆ ಎಷ್ಟಕ್ಕೆ ಬೇಕಯ್ಯ? ನನಗೊಂದು 25,000 ಬೇಕು ಕಣ್ ಬುದಿ. ಓ, ಅಷ್ಟೊಂದು ಅಡಮಾನ ಇಟ್ಕೊಂಡು ಕೊಡಕ್ಕಾಯ್ತಿಲ್ವಲ್ಲಪ್ಪ. ಅಯ್ಯೋ ಬುದಿ, ನಾನೇನು ಬುಡ್ಸ್ಕೊಂಡಂಗ ಆಯ್ತಾ? ಏನಿದ್ರಾಗು ನಿಮ್ಗೆ ಸೇರ್ಕೊಂಡಂಗ ಯಾಕತ್ತೆ, ಹೆಚ್ಚಾಗೆ ಕೊಡಿ. ಅದೇ ಕಯ್ಯ, ಅದೇ ಬುಡ್ಸ್ಕೊಳಕಿಲ್ಲ ಅಂದಿ, ಏನ್ ಕಾಲ್ಗೆಲ್ತನ ಮಾಡ್ಕೊಂಡ್ ಬಂದಿದ್ದೀ ಹೆಂಗೆ? ಏಯ್ ಬುದಿ, ನಾನು ಎರ್ತೇವು, ಇದೇನ್ ಹಿಂಗಂತ ಇದೀರಿ? ನಾನೇ ಕಳ್ತನ ಮಾಡನೆ? ಅಲ್ಲ, ಒಂದೂರಲ್ಲಿ ಅವರೇ ನಮ್ಮ ಸೇಟೋರು, ಗೊತ್ತಿರೋ ಜನ ಅನ್ಬಿಟ್ಟು ನಾನು ಬಂದು ಅಡ ಮಾಡ್ಕಕ್ ಬಂದ್ರೆ ನೀವು ಇದೇನ್ ಬುದಿ ಹಿಂಗಂತ ಇದೀರಿ? ಏನ್ ನೋಡಕ್ಕೇನ್ ಕಳ್ಳ ಕಣ್ಣನ? ನಾನು ಎರ್ತೇವು ಕಣ್ ಬುದಿ, ಎರ್ತೇವು ಕಣ್ ಬುದಿ, ಮಾಡಿಸ್ಕೊಟ್ಟಿದ್ನಲ್ಲ. ಏಯ್, ನೀನ್ಯಾಕೆ ಬಂದೆ? ಓಲೆ ಮನೆಗೆ, ಮನೆಗೆ ಹೋಯ್ತೀನಿ ಮನೆಗೆ. ನಾಚಿಕೆ ಮಾನ ಮರ್ವದಿ ಅನ್ನೋದಿಲ್ವಾ? ಏನಮ್ಮ ಬುದಿ, ನಾನು ಮನೇಲಿ ವಾಲೆ ಮಡಗಿದ್ರೆ ಕತ್ಕ ಬಂದಾನೆ ಕಣ್ ಬುದಿ. ಹೋಗು ಮನೆಗೆ ಅಂತ ಇರೋ ನಿನ್ನ. ಯಾಕೆ ಹೋಗನೆ, ಯಾಕೆ ಹೋಗನೆ, ಯಾಕೆ ಕತ್ಕ ಬಂದಿದ್ಯಾ ನೀನು ಮನೆಯಿಂದ? ವಾಲೆ ವಾಲೆ ಕತ್ಕ ಬಂದಿದ್ದೀನಿ ನೀನು? ಬುದಿ, ನನ್ನ ವಾಲೆ ಕೊಡಿ. ಅಲ್ಲ ಕಣಯ್ಯ, ನಿಂಗೆ ನಾಚಿಕೆ ಮಾನ ಮರ್ವದಿಲ್ವಯ್ಯ ನಿನ್ಗೆ? ಮನೆ ಹೆಂಗ್ಸ್ರು ತಾವು ವಾಲೆ ಕತ್ಕ ಬಂದಾರ ಬುದಿ. ಏನು ಅವಳು ಮಾಡ್ಸ್ಕೊಂಡಿದ್ಲ? ಅಯ್ಯೋ ಅಯ್ಯೋ, ನಾನ್ ಮಾಡ್ಸ್ಕೊಂಡಿದ್ದ, ನೀನ್ ಮಾಡ್ಸ್ನೆ ಹಾಕಿದೆ ಅಲ್ಲ. ಓ, ಹೋಗ ಬರ್ತಕ್ಕ ಒಂದ್ ಜೊತೆ ವಾಲಿಲ್ಲ, ಇದ್ದಿದ್ದು ವಾಲೆ ತಿನ್ಕೊಂಡ್ ತಿಳ್ನಿ ಕುಡ್ಕೊಂಡಲ್ಲ ಅಂದ್ಬಿಟ್ಟು ಕೂಲಿ ಮಾಡ್ಬಿಟ್ಟು ಮಾಡ್ಸ್ಕೊಂಡಿರೋ ವಾಲೆಯ ನೀನು ಕಿತ್ಕ ಬಂದ್ಬಿಟ್ಟು ಈಗ ನಾಟಕ ಆಡ್ತಿದ್ ನಾಟಕವ? ಆ ನಿನ್ನವ ನೀನ್ ಮಾಡ್ಸ್ಕೊಟ್ಟಿದ್ದ ನೀನು? ಅಲ್ಲ, ಏನ್ ನಿನ್ಗೇನ್ ಗೊತ್ತಾಯ್ಕು ನಿನ್ಗೆ? ಒಳ್ಳೆ ಅಲ್ಲ, ನೀನು ಸರಿ ಬಿಡು. ಏನ್ ಸರಿ ಬಿಡು, ಏನ್ ಸರಿ ಬಿಡು? ಅಯ್ಯೋ ಅಯ್ಯೋ, ಬುಡಮಿ ಬುಡಮಿ, ನೋಡಿ ಎಲ್ಲರೂ ಓಡ್ತಾರೆ, ಸೇಟು ಓಡ್ತಾರೆ. ಬುಡಮಿ ಬುಡಮಿ. ಬುಡದಲ್ಲ ಇವತ್ತು ನಿನ್ನ ನಿನ್ಗೊಂದ್ ಕತೆ ಕಾಣಿಸ್ತೀನಿ ಲೋಪ ನನ್ ಮಗನೇ, ಯಾವ ಗುರ್ಸಟ್ಟಿಗೆ ತಗೊಂಡು ಕೊಡಕ್ಲೆ? ನೋಡಿ ಅಮ್ಮ, ನೋಡಿ ಅಮ್ಮ, ನೀವು ಹೊರಗಡೆ ಹೋಗಿ, ಹೊರಗಡೆ ಹೋಗಿ ಅಮ್ಮ, ಇಲ್ಲೆಲ್ಲ ಜಗಳಾಡ್ಬಾರ್ದು ಈ ತರ. ನೋಡಿ, CC camera ಇದೆ ಇಲ್ಲಿ. ಗಿರಿ, ಬುದ್ಧಿ ನೀವು, ಬುದ್ಧಿ ಬುದ್ಧಿ. ಈ ನನ್ನ ಮಗನ್ಗೆ, ಈ ನನ್ನ ಮಗನ್ಗೆ, ಈ ನನ್ನ ಮಗನ್ಗೆ. ಬಿಡಿಯಮ್ಮ, ಆಯ್ತು ಬಿಡಿಯಮ್ಮ, ಬಿಡಿಯಮ್ಮ. ಅಯ್ಯೋ ಬುಡ್ಲೆ ಬುಡ್ಲೆ, ತಲೆ ಯವ್ವ ಮಕ ಪಟ್ಟಾಕ್ಬಿಟ್ಲು ಕಣವ. ಅಯ್ಯೋ ಬಿಡು ಬುಡ್ಲೆ ಬುಡ್ಲೆ. ಬಿಡಿ ಬುದ್ಧಿ ತಗೊಳ್ಳಿ. ನೋಡಿಯಮ್ಮ, ಈ ತರ ಎಲ್ಲ ಜಗಳ ಆಡ್ಬಾರ್ದಮ್ಮ. ಈ ತರ ಹೊಡೆದು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ನಮ್ಗೆ ನಾವು ಹೋಗ್ಬೇಕಾಗುತ್ತೆ ಜೈಲ್ಗೆ. ಹೋಗಿ ಹೊರಗಡೆ, ಎಷ್ಟಾದ್ರು ಹೊಡೆದಾಡ್ಕೊಂಡು ಸಾಯಿರಿ, ದಯವಿಟ್ಟು ಹೊರಗಡೆ ಹೋಗಿ. ಯಾಕಂದ್ ಬುದ್ಧಿ ಯಾರು ತಂದು ಕೊಟ್ಬಿಟ್ರು ಹಿಂಗೆ ಇಸ್ಕೊಬಿಟ್ಟಿರ ನೀವು? ಕೇಳ್ಬೇಕಾ ನಿಂದು ಮುಂದು? ನಮ್ಗೆ ಗೊತ್ತವ, ನಾವ್ ಯಾವ ತರ ವಿಚಾರಿಸ್ಬೇಕು ಬಿಡ್ಬೇಕು ಅಂತ ಎಲ್ಲ ನಮ್ಗೆ ಚೆನ್ನಾಗ್ ಗೊತ್ತು, ಆಯ್ತಾ? ಗೊತ್ತಿರತ್ತ ಈ ತರ ಮಾಡಿದ್ ನೀವು. ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಮಾಡಿದ್ರಿ ಕತೆ ನೀವು. ಸರಿಯಾಗಿ ಸರಿಯಾಗಿ ಮಾಡೋ, ಸರಿಯಾಗಿ ಕೆಲಸ ಮಾಡಿದ್ರಿ ಕತೆ. ಅಲ್ಲಮ್ಮ, ನೀವೇ ನಮ್ಮ ಮೇಲೆ ಆಡ್ತಾ ಇದ್ದೀರಾ ನೀವು. ನಿನ್ ಯೋಗ್ಯತೆಗೆ ಬೆಂಕಿಕ ಬಾ, ಮನೆಗೆ ಬಾ ನೀನು, ಮನೆಗೆ ಬಾ ನೀನು, ಮನೆ ಕಾಲ್ ಮಡ್ಗು. ನಿನ್ ಕಾಲ ನಾನು ಕತ್ತರಿಸ್ನಿಲ್ಲ ಅಂದ್ರೆ ಕೇಳಲ್ಲ. ಲೋ, ಆ ಗುಡ್ಸಟ್ಟಿಗೆ ತಗೊಂಡೋಗಕ್ಕೆ ನೀನು ಅಲೆ ಮಡಗಿರೋದಲ್ವಾ, ಅವ್ರ ತಕ್ಕೆ ಹೋಗಿರ್ಬೇಕು ನೀನು. ಅವ್ರ ಮನೇಲೇ ಇರೋಗು, ಬಂದ್ಗಿರ್ಬೇಡ ಮನೆಗೆ ನೀನು. ನಮ್ಮ ಮನೆಗಿನ ಕಾಲ್ ಹಾಕೋರೆ ಕಾಲ್ ಕತ್ತರಿಸೋದಂತ ಗ್ಯಾರಂಟಿ ಹೇಳ್ತಾನೆ, ಕೇಳ್ಕೊಬಿಡು. ಏನ್ ಇವ್ರ ಅಪ್ಪ ನಟ್ಟಿದ್ದು, ಇವ್ರ ಅಪ್ಪ ಕಟ್ಸಿದ ಮನೆಯ? ಎಂತ ಏಟು ಹೊಡ್ದಮ್ಮಿ ನೀನು, ನೋಡು ಕಲಿಸ್ತೀನಿ ನಿನ್ಗೆ. ಏನ್ ಕಲ್ಸಿಯ ನೀನು, ಏನ್ ಕಲ್ಸಿಯ ನೀನು? ನಿನ್ನಂತ ಮನೆ ಹಾಳು ನನ್ನ ಮಗನ ಕಟ್ಕೊಂಡು ಅನ್ಭವ ಸಾಕಾಗದೆ. ನನ್ನ ಮನೆ ಒಳಗೆ ಬರ್ಬೇಡ ನೀನು, ಹಾಳು ಬಿದ್ದೋಗು, ಧೂಳು ಬಿದ್ದೋಗು, ಆ ಗುಡ್ಸಟ್ಟಿರ್ ಕುಟ್ಲೆ ಓಡೋಗು. ನಾನು ಅಲೆ ಮಾಡ್ಬಿಟ್ಟು ದಂಡ ಕಟ್ಟಕ್ ನಿಂತಿದ್ಯಾ ಅವ್ರಿಗೆ? ದಂಡ ಕಟ್ಟಕ್ಕೆ ನನಗೆ ಗೊತ್ತಿಲ್ಲ ನಿನ್ ಬುದ್ಧಿ ಅಂತದ್ದು ಅಂದ್ಬಿಟ್ಟು. ಅಲ್ಲ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು ನಾನು ಹೊಟ್ಟೆ ಉರ್ಸ್ಬೇಕು ಅಂತ? ವಾಲೆ ಉಸ್ ಮಡಗಿರೋ ವಾಲೆ ತಂದವನೆ, ಸಿಟನ್ ಡಬ್ದಲ್ಲ ಉಸ್ ಮಡಗಿರವ. ನಾಚಿಕೆ ಮಾನ ಮರ್ಬದಿ ಅನ್ನೋದು ಏನಾರು ಇದ್ದದ್ ನಿನ್ಗೆ ಹೊಸಿನಾರಿಯೇ? ಇದ್ದಿದ್ರೆ ನೀನು ಹಿಂಗ ಆಡ್ತಿದ್ದಿಲ್ಲ ನೀನು. ಇಲ್ದ ಹೊತ್ತಿಗೆ ಹಿಂಗ ಆಡ್ತಿರೋದು ನೀನು. ಜನ್ಮಕ್ ಬೆಂಕಿ ಕ, ನ್ಯಾಯವಾಗಿ ಬುದ್ಧಿ ಕಲಿ. ನಿನ್ ಮಾನಕ್ ಬೆಂಕಿ ಕಂದರು. ನೀರಕ್ಕೆ ಹೋಗಬಿ ನೀರಕ್ಕೆ. ಇಷ್ಟೆಲ್ಲ ಆದ್ಮೇಲೆ ಹಿಂಗ ಅವಮಾನ ಮಾಡಿದ್ಮೇಲೆ ನೀನು ನಾನು ಊರೊಳಗೆ ನೀನು ಮಕ ತೋರ ನಮ್ಮಿ ನಾನು. ಅಯ್ಯೋ ದೇವ್ರೇ, ಎಂತ ಎಡ್ತಿ ಕೊಟ್ಬಿಟ್ಟಪ್ಪ. ಇಂಥ ಎಡ್ತಿ ಕೊಡೋದಕ್ಕೆ ನನಗೆ ಮದುವೆ ಆಗ್ದಂತಾನೆ ಹೇಳ್ತಿತ್ತು. ನಮ್ಮ ಅವನು ನಮ್ಮ ಅಪ್ಪನು ತಂದಿ ನನ್ನ ತಲೆ ಕಟ್ಟಾಕ್ಬಿಟ್ರು, ಅನ್ಭವಿಸಂಗ್ ಮಾಡ್ಬಿಟ್ರು. ಅಯ್ಯೋ ಅಯ್ಯೋ ಅಯ್ಯೋ, ನೋವು ಓದ್ಕೊಂಡದ್ ನಿನ್ಗೆ ಅಳ್ಕೊಂಡದೆ ಕಣಪ್ಪ. ಅಳ್ಕೊಂಡ್ ಕುಂತದ್ ನಿನ್ಗೆ ಒಸಿನ ಓದ್ಕೊಂಡಿದ್ದದ್ ನಿನ್ಗೆ ಅಳ್ಕೊಂಡು ಕುಂತದೆ. ನಿನ್ ಮಾನಕ್ಕೆ ಇಷ್ಟು ಬೆಂಕಿ ಕಂದಾರು, ನೀ ಹೋಗೈತೆಗೆ ಇಷ್ಟು ಬೆಂಕಿ ಕಂದಾರು. ಅಲ್ಲ, ಏನ್ ಕೇಳಿ ಬಂದಿರೋದು ನಿನ್ಗೆ? ಹೋಗೋರೋಗ ಒತ್ಕೊಂಡು ಹೋಗೋರೋಗ ತೊಡ್ಗಲ್ಲ. ಯಾಕೆ ಹೊಟ್ಟೆ ಉರ್ಸಿಯ ನೀನು? ತೊಡ್ಗಲ್ಲ ನೀನು. ಯಾಕೆ ಹೊಟ್ಟೆ ಉರ್ಸಿಯ ನೀನು? ಲೋಪ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನ್ಯಾಯವಾಗಿ ನನ್ನ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ಬೇಡ ನೀನು. ಲೋಪ ನನ್ನ ಮಗನೇ, ನಿನ್ನ ಯೋಗ್ಯತೆಗೆ ಬೆಂಕಿ ಕ ನಿನ್ನ. ನಿನ್ ಮಲಗ್ರ ಬಂದೋಗ, ನೀನ್ ಹೊತ್ಕೊಂಡೋಗ. ಒಂದ್ಸಲ ಇಲ್ಲಿ ರಕ್ತಗಲ್ವಾ, ಹೋಗಿ ಹೊರಗಡೆ ನೀವು. ಈ ತರ ಗಲಾಟೆ ಮಾಡ್ತಾ ಇದ್ರೆ ಪೊಲೀಸರು ಕರ್ಸ್ಬೇಕಾಗುತ್ತೆ. ಕರ್ಸಿ ಸರ್. ಸರ್, ನೀವಾದ್ರೂ ಅಷ್ಟೇ, ಎಲ್ ತಂದ್ರಿ ಏನ್ ಬಿಟ್ರಿ ಅಂತ ವಿಚಾರಿಸ್ಬಿಟ್ಟು ಮಾಡಿ ಕಳದ್ ಕಲೀರಿ ನೀವು. ನೋಡಮ್ಮ, ನಾನು ವಿಚಾರಿಸ್ತಿದ್ದೆ, ನಾನು ವಿಚಾರಿಸ್ತಾನೆ ಸುಮ್ಮನೆ ಇರ್ಲಿಲ್ಲ. ಸುಮ್ಮನೆ ಗೊತ್ತಿಲ್ದಾನೆ ಏನೇನೋ ಮಾತಾಡೋದಲ್ಲ, ಹಿಂದೆ ಮುಂದೆ ತಿಳ್ಕೊಂಡ್ ಮಾತಾಡ್ಬೇಕಣಮ್ಮ ನೀನು. ತಿಳ್ಕೊಂಡ್ ಮಾತಾಡ್ತಿದ್ರಿ, ಮತ್ತೆ ಕೈಲಿ ಹಾಕಿಸ್ಕೊಂಡಿದ್ದೀರಿ ವಾಲೆ. ಓ ಏನು ಓನಮ್ಮ, ಏನು ಅಳಮ್ಮ, ಸುಮ್ಮನೆ ಹೋಗಮ್ಮ ಹೊರಗಡೆ. ಏ ಏ ಹೋಗಯ್ಯ ನೀನು. ನೀನ ಮಾಡ್ಕೊಟ್ಟನು ಮನೆಗೆ ಬಾ, ನಿನ್ ಕೈ ಕಾಲು ಕತ್ತರಿಸ್ತೀನಿ. ಅಯ್ಯ, ನಿಂಗೆ ಮಾನ ಮರ್ವದಿಲ್ವಾ ನಿನ್ಗೆ? ಹಾ, ಎಂಟಿ ವಾಲೆ ಕತ್ಕೊ ಬಂದಿದ್ಯಲ್ಲ, ಥೂ, ನಿಮ್ಮಂತವರೆಲ್ಲ ಭೂಮಿಗೆ ಬಾರ. ಹೋಗಯ್ಯ. ಅಯ್ಯೋ ಬುದ್ಧಿ, ಅವಳೆ ಬೋದು ಉಗಿದು ಉಪ್ಪಾಗ್ಬಿಟ್ಟು ಹೋಗಲ್ಲ, ಅದ್ರ ಜೊತೆಗೆ ನೀವು ಬೇರೆ ಉಗಿತಿದ್ದೀರಲ್ಲ ಬುದ್ಧಿ. ಉಗಿದ ನಿನ್ನೇನ್ ಮಾಡ್ಬೇಕಯ್ಯ? ಇನ್ನೇನ್ ಮಾಡ್ಬೇಕು ನಿನ್ಗೆ? ಹೋಗು ಬಾಯಿ ಮುಚ್ಕೊಂಡು. ಏನ್ ಗೊತ್ತಾಗಲ್ಲ ಸ್ವಲ್ಪನು. ಅವ್ನ ಮಲ್ಲಗ್ರು ಬಂದು ಹೋಗ ಸದ್ಯಕ್ಕೆ ಹೆಂಗ ನಾನು ಹೋಗಿ ಸರಿ ಎತ್ತು ಕನಕ. ಸಿಕ್ಕದ್ವಾ ಸಿಕ್ಕದ್ನ? ಎಲ್ಲಿದ್ದೆ? ಚಿಂದ ಅಂಗಡಿಲಿ ಅಡ ಮಾಡ್ಬೇಕಂತ ಹೋಗಿದ್ದೆ. ಅಲ್ಲಿ ಸೇಟು ಕೈಲಿ ಹಿಡ್ಕೊಂಡು ತೂಕು ಕಾಕಕ್ಕೆ ಅಂತ ಹೋಯ್ತಾ ಇದೆ. ಅಷ್ಟ ಕೊಂಟೋಗ್ಬಿಟ್ಟು ಇಸ್ಕ ಬಂದೆ. ನೋಡ್ದವ, ಅದಕ್ಕೆ ನಾನು ಬಿರ್ಬಿರ್ನು ಹೋಗೊಂದಿದ್ದು. ಎಂತ ಬುದ್ಧಿ ಕಲ್ತ ನೋಡಿ ನಿನ್ ಗಂಡ. ಇಳ್ಸು ಸರಿಯಾಗಿ ಮರ್ಬದಿಯೇ. ಚಂದಾಗಿ ತೊಳ್ದಿನಿ, ಸರಿಯಾಗಿ ತೊಳ್ದೆ ಕನಕ ಚಂದಾಗಿ. ನಾನು ಎಗ್ತೆಗ್ ಬೆಂಕಿ ಕವನ. ಅಲ್ಲ ಕನಕ, ಏನ್ ಗೊತ್ತಾಯ್ಕಿಲ್ವಾಕ ಒಂಚೂರುವೆ ಬುದ್ಧಿ ಇಲ್ವಾಕ? ಲೋಪರ್ ಬೈಲ್ ಮುನ್ನಾಕ ಯಾವ ಥರ ಬುದ್ಧಿ ಕಲ್ತ ನೋಡಕ. ಎಲ್ಲೋ ದರ್ದ್ರ ಮುಂಡೆಗೆ ಎಲ್ಲೋ ದಂಡಕ್ಕೆ ಕಟ್ಟಕ್ಕೆ ಕನಕ. ಹೆಂಗಾರ ಮಾಡಿ ನಾನು ಆಲೆ ಮಾಡ್ಬಿಟ್ಟು ಆ ಗುಸಟೆ ಕೊಡಕ್ಕೆ ಅನ್ಬಿಟ್ಟು ಮಾಡೋನೆ ಪ್ಲಾನ. ಅಲ್ಲ, ಮನೆಗೆ ಮಾರಿ ಊರ್ಗ್ ಉಪ್ಕಾರಿ ಅಂತ ಇವನು. ನಮ್ಮ ಮನೆ ನಮಗೆ ಇಷ್ಟೊಂದು ಪಾಡ ಕುಂತೀವಿ. ಅಲ್ಲ, ಅವ್ನ ಕಣ್ಣಿಂಗ್ ಹೋಗ ನಾನು ನೋಡ್ರು ಅಟೋರೇಕಿಲ್ವಾಕ ಅವನಿಗೆ? ನಾನು ಏನಕ್ಕ ನೇ ಮೋಸ ಮಾಡಿದನು? ಏನನ್ನೇ ಮೋಸ ಮಾಡಿದನು? ಜನ್ಮಕ್ ಬೆಂಕಿ ಕಂದರು ಮಾನ ಮರ್ಬದಿ ಬೇಡ್ವಕ್ಕ ಹೇಳ್ತೀಯಲ್ಲ ನೀನು. ನಾನು ಇಲ್ಲ ಮರುವುದಿನಿಲ್ಲಕ್ಕ ತಾಕ ನಿನ್ ಗಂಡಂಗೆ. ಇದ್ದಿದ್ರೆ ಅವ್ರ ಸವಾಸ ಮಾಡ್ತಿದ್ನ? ಹೇಳ್ತೀನಿ ಕೇಳಕ್ಕ, ನೀನು ಅವ್ರ ಸವಾಸ ಬಿಟ್ಸ್ರೆ ನಿನ್ ಜೀವನ ಸರಿ ಐತದೆ. ಇಲ್ಲ ಅಂದ್ರೆ ಮಾತ್ರ ಬೇಕಾರೆ ಆಸ್ತಿ ಪಾಸ್ತಿ ಎಲ್ಲ ನಿನ್ ಗಂಡ ಹತ್ರಲ್ಲವೇ. ಗುಟ್ನ ಬರದ್ರು ಬರ್ದ ಹೇಳಕ್ಕಾಕಿಲ್ಲ ಅಂತ ಮಾಟ್ಗಾತೀರಿ ಅವರು, ಗೊತ್ತಾ? ಒಸಿಯ ಹುಷಾರು ನೀನು, ಎಚ್ಚರಕ್ಕೆ ಅಂದಿರು ಒಸಿಯ. ಅಲ್ಲ ಕನಕ, ಈ ಥರ ಬುದ್ಧಿ ಕಲ್ತಾನಲ್ಲ ಇವನು. ಆ ಮಗಳು ಅಳಿಮಯ ಏನು ಅನ್ಕೊಂಡರು ಸರಿ, ಮಗಳು ಈಗ ಅದನ್ನ ಅಳಿಮೈನ್ ಗೊತ್ತಾದ್ರೆ ಏನು ಅನ್ಕೊಳಕಿಲ್ಲ? ಏನು ಅನ್ಕೊಳಕಿಲ್ವಕ್ಕ? ಇವನು ಹಿಂಗೆ ಈ ಬುದ್ಧಿ ಕಲ್ತವನಲ್ಲ, ನಿಮ್ಮ ಅಪ್ಪ ನೋಡ್ರಿ ಚಂದ್ರ ಬುದ್ಧಿ ಕಲ್ತವನಲ್ಲ ಅಂತ ಅವರೆಲ್ಲ ಅಗ್ರ ನೋಡ್ಕೊಳಕಿಲ್ವ? ಅಗ್ರವಾಗಿ ಮಾತಾಡಕ್ಕಿಲ್ಲ ನನ್ನ ಮಗಳಿಗೆ. ನನ್ನ ಮಗಳು ಏನನ್ನೇ ಮೋಸ ಮಾಡಾಳೆ ಅನ್ಬಿಟ್ಟು ಅವಳ ಜೀವನ ಹಾಳು ಮಾಡಕ್ ನಿಂತಿದ್ದಾನೆ ಲೋಪ ನನ್ನ ಮಗ ಇವನು. ನನ್ನ ಮಗಳು ಅವಳೆ, ಅವಳ ಜೀವನಕ್ಕೆ ಏನದದು, ಅವಳ ಗಂಡ ಏನಂದನೋ, ನಾವು ಅಡ್ದಾರಿ ಹಿಡಿದ್ರೆ ಈ ವಯಸ್ಸಲ್ಲಿ ಅನ್ನೋದು ಒಂಚೂರಾರು ಪರಿಜ್ಞಾನ ಬೇಡ್ಬೇಕ? ಹೇಳ್ದಾಗಕ್ಕ ನೀನೇ ನೋಡಕ ನೋಡಿ ನಿನ್ ಗಂಡನ ಅವತಾರವ ನೀನೇ ನೋಡಿ, ನೀನೇ ಒಪ್ಕೋಬೇಕು ನಿನ್ ಗಂಡನ ಕತೆ ಹೇಳು. ಉಂಡೆ ಮಗ ಇವನು ಉದ್ದಿನ ಉದ್ದಕ್ಕೂ ಉದ್ದಿನ ಉದ್ದಕ್ಕೂ ಬರೀ ಇದೇ ಆಗೋಯ್ತಲ್ಲಕ್ಕ ಇವನು. ಇವನು ಹೇಗೆ ಬೆಂಕಿ ಕೈ ಇವನ ನನ್ನ ಹೊಟ್ಟೆ ಉಸ್ ಮಟ್ಟೆ ಕಟ್ಬಿಟ್ನಲ್ಲಕ್ಕ.
ವಾಲೆ ನಂಗೆ ಅಳ್ಗೋನೇನು ಹೋಗೋ ಕನಕ. ಒಂದ್ ಜೊತೆ ಇದ್ದಿದ್ದು ವಾಲೆನೂ ಹೋಗೋ ಹೊತ್ತಾಗೆ. ಸರಿ, ಬಿಗಿಯಾಗಿ ಮಡಗು. ಅದಕ್ಕೆ ತಕ ಬಂದೆ ಕನಕ. ಸೀರೆ ಗಂಟು ಹಾಕಂದೀನಿ, ಕೊಡೋಣ ಮಡಿಗೆಯ. ಈಗ ನನಗೆ ಬೇಡಕ್ಕ, ನನ್ನ ಕೈಲಿ ಕೊಡ್ಬೇಡ ನೀನು. ಸುನೀತಾ ಬರಲಿ, ಸುನೀತನ ಕೈಲಿ ಕೊಡು, ಅವಳು ಬಿಗಿಯಾಗಿ ಮಡಗ್ತಾಳೆ. ಸರಿ ಕನಕ, ಆಯ್ತು, ಅವಳ ಕೈಲಿ ಕೊಡ್ತೀನಿ, ಮಡಗ್ತಾಳೆ. ಎಲ್ಲರೂ ಹೋಗಕ್ ಬೇಕಾದ್ರೆ ಇಕ್ಕೊಂಡು ಇಸ್ಕೊಂಡು ಇಕ್ಕ ಹೋಯ್ತೀನಿ. ಬ್ಯಾಡ್ದ ಹೋದಾಗ ತಂದು ಕೊಡ್ತೀನಿ, ಇಲ್ಲಾಂದ್ರೆ ಆಯ್ಕಿಲ್ಲ ಕನಕ ಅಂತವು. ಹ್ಞೂ ಆಯ್ತು ಅಕ್ಕ, ಹಂಗೆ ಮಾಡು ಮತ್ತೆ, ಹಂಗೆ ಮಾಡು. ಸರಿ ಕತೆ, ಹಂಗೆ ಮಾಡು ಅದಕ್ಕೆ ಕನಕ. ಅಯ್ಯಪ್ಪ, ನನಗಂತುವೇ ನಿಜವಾಗ್ಲೂ ಓದ್ವಲ್ಲಪ್ಪ ವಾಲೆ, ಏನು ಮಾಡೋಣ ಅಂತ ಒಸಿ ಯತ್ನೆ ಆಗಿತ್ತಿಲ್ಲ ಕನಕ. ಹೋಗೋ ಗಂಟ್ಲುವೆ ಇಷ್ಟು ಕಂಟ ಬಿಟ್ಟಿದ್ದಾನೆ. ಇಲ್ಲಿ ಮರಕ್ಕೆ ಹೋಗಿರೋದು ಕಾಣೆ, ಹೊಂಟೋಗಾನೆ ಸಿಟಿಗೆ. ಇನ್ನು ಓದು ಅಂತಾನೆ ಲೆಕ್ಕ ಹಾಕೊಂಡಿದ್ದೆ ಕನಕ ನಾನು. ಅದಕ್ಕೆ ನಾನು ಹೋಗ್ದಾನೆ ಕೂತಿದ್ದು. ಹೆಂಗೋ ನೀನು ಹೇಳಿ ಸರಿ ಆಯ್ತು. ಅದಕ್ಕೆ ಪಾಪ ಹೇಳದ ಅನ್ಕ ಬಂದೆ ಕನಕ ನಿನಗೆ, ಹಿಂಗೆ ಸಿಕ್ತು ಕತೆ ಅಂದ್ಬಿಟ್ಟು. ಅಯ್ಯೋ, ನೀನು ಏನಾರ ಅನ್ಕಕ್ಕ ನನಗೆ ಬೇಜಾರಾಗೋಯ್ತು ಕನಕ. ಇವತ್ತು ನಿನ್ನ ಕಷ್ಟ ಬೇರೆ, ನನ್ನ ಕಷ್ಟ ಬೇರೆ ಇವ. ನನಗೆ ಒಸಿ ಬೇಜಾರಾಗ್ಲಿಲ್ಲ ಕನಕ, ಹಿಂಗೆ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ನಿಜವಾಗ್ಲೂ ಹೊಟ್ಟೆ ಉರಿತೋಯ್ತು ನನಗೆ. ಆಯಿತು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಅಯ್ಯೋ, ಏನೋ ಬುಡಕ, ನಮ್ಮ ಮನೆ ಬರಗಳೇ ಸರಿಲ್ಲ, ಏನು ಮಾಡಿ? ಅದೇ ಮೇಲೆ ಬರ್ಸ್ಕೊ ಬರ್ಬೇಕು ಅಚ್ಚುಕಟ್ಟಾಗಿ, ಏನಕ್ಕಿಲ್ವಾ? ಹಂಗೆ ದೇವರು ಕೊಡೋರ್ಗೆ ಕಷ್ಟನೇ ಕೊಡ್ತಾನೆ ಕತೆ ಹೇಳು. ಈ ಮುರುಗನ್ಗೆ ಯಾವಾಗ ಬುದ್ಧಿ ಬಂದದಕ್ಕ, ಯಾವಾಗ ಸರಿಯಾದ ನೀವು ಬಾಯಲ್ಲಿ ಮುನ್ನಾಕ? ಈ ವಯಸ್ಸಲ್ಲಿ ಇವೆಲ್ಲ ಸವಾಸಗಳು ಬೇಕಾ ಅವನಿಗೆ? ಈ ಸವಾಸಗಳು ಮಾಡ್ಕೊಂಡು ನಮ್ಮ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಂದ್ರ ಮಾಡ್ತಾ ಕುಂತವನಲ್ಲ. ಅಯ್ಯೋ ಕಾಣಕತ್ತ ಹೋಗು, ಏನೋ ಅಂತಾನೆ ಒಂದು ಅರ್ಥ ಆಯ್ತಿಲ್ಲ, ಏನು ಮಾಡಬೇಕು ಅಂತಾನೆ ಗೊತ್ತಾಗಿಲ್ಲ ಕನಕ. ಇವನು ಯಾವಾಗ ಮನೇಲಿ ಗಂಡಸುಗಳ್ನ ಯಾವಾಗ ಬುದ್ಧಿ ಕಲಿನಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಭಾಳ ಕಷ್ಟ ಕನಕ. ಕಟ್ಕೊಂಡಿರೋ ಒಬ್ಬ ಸರಿಯಾಗಿದ್ರೆ ಎಲ್ಲ ಸರಿ ಆಯ್ತದೆ. ಏನು ಮಾಡಿ ಎಲ್ಲ ನಮ್ಮ ಮನೆ ಬರಗೊಳ್ಕತ್ತ ಹೋಗು, ಅನ್ಬೋಸಿ ಅನ್ಬೋಸಿ ಸಾಯ್ಬೇಕು. ಸರಿ ಆಯಿತು, ಸುಮ್ಮನಿರ. ಸರಿ, ನೀ ಏನು ಮಾಡಿ ಸರಿ ಆಯ್ತು, ಸುಮ್ಕಿರು. ಯತ್ನೆ ಮಾಡಕ್ಕೆ ಹೋಗ್ಬೇಡ ನೀನು, ಯತ್ನೆ ಮಾಡಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಕಿರು. ಎಷ್ಟು ಯತ್ನೆ ಮಾಡಿದ್ರು ಅಷ್ಟೇ, ಅರ್ತ್ಕೊಂಡು ಬಾಟ ಮಾಡೋರ್ಗೆ ಏನಾರು ಹೇಳ್ಬೋದು. ತಲೆಗೆಡ್ಸ್ಕೊಬೇಡ. ಸುನೀತಾ ಬತ್ತೆ, ಕೊಟ್ಟು ಮಡಗಿಸ್ಕೊ. ಏನಾರು ಹೋಗಿಸ್ಕೊಂಡು ಇಕ್ಕೊಂಡು ಹೋಗು, ತಂದು ಬಿಚ್ಚಿ ಕೊಟ್ಬಿಡು. ಮನೇಲಿ ಮಡ್ಗಕ್ಕೆ ಹೋಗ್ಬೇಡ ಅಂತ ಕಳ್ಬುದ್ದಿ ಕಣ್ಣ ಮೇಲೆ ಮಡ್ಗಕ್ಕೆ ಹೋಗ್ಬಾರ್ದು. ದುಡ್ಡು ಕಾಸು ಮಡಿಕಬೇಡ ನೀನು. ಅಯ್ಯೋ, ಯಾವ ದುಡ್ಡು ಕಾಸು ಇದು ಸುಮ್ಕಿರಕ, ಯಾವ ದುಡ್ಡು ಕಾಸು ಇದದು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.